ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗ ನಮ್ಮ ಮನೇಲಿ ಏನು ಫಂಕ್ಷನ್ ನಡೀತಾ ಇದೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಿದೆ. ನಮ್ಮ ಅಮ್ಮನ ಮನೆಯ ಗೃಹ ಪ್ರವೇಶ ನಡೀತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸಿದ್ಧತೆ ಮಾಡ್ಕೋತಾ ಇದ್ದೀವಿ. ನಾವು ಯಾವ ರೀತಿ ತಯಾರಿ ಮಾಡ್ಕೋತಾ ಇದ್ದೀವಿ, ಏನೆಲ್ಲ ಪರ್ಚೇಸ್ ಮಾಡಿದ್ದೀವಿ, ಎಷ್ಟು ಬೆಲೆ, ಎಷ್ಟೆಷ್ಟು ಸೀರೆ ತಗೊಂಡಿದ್ದೀವಿ, ಮಕ್ಳಿಗೆ ಯಾವ ರೀತಿ ಬಟ್ಟೆ ತಗೊಂಡಿದ್ದೀವಿ. ಅಷ್ಟೇ ಅಲ್ಲದೆ ಈ ರೀತಿ ಒಂದು ಶಾಪಿಂಗ್ ಅಂತ ಬಂದಾಗ ಬಟ್ಟೆ ಬರೆ ಖರೀದಿಗಳನ್ನ ಮಾಡುವಾಗ ನಾವು ಅಂದ್ಕೊಳ್ಳೋ ರೇಟೇ ಒಂದು, ಅಲ್ಲಿ ಹೋದ್ಮೇಲೆ ನಾವು ತಗೊಳ್ಳೋ ರೇಟೇ ಒಂದು, ಕೆಲವು ಸಲ ಇನ್ನೂ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಕೆಲವು ಸಲ ಇನ್ನೂ ಕಡಿಮೆಗೆ ತಗೊಂಬಂದಿರ್ತೀವಿ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಯಾವ ರೀತಿ ಶಾಪಿಂಗ್ ಮಾಡಿದ್ವಿ, ಎಷ್ಟು ತಿಂಗಳ ಮುಂಚೆಯಿಂದ ನಾವು ಶುರು ಮಾಡಿದ್ವಿ, ಎಷ್ಟು ಸೀರೆಗಳನ್ನ ತಗೊಂಡಿದ್ದೀವಿ, ಏನ್ ರೇಟ್ ಇದೆ, ಮತ್ತೆ ಬ್ಲೌಸ್ ಡಿಸೈನ್ ಆಗಿರ್ಬೋದು, ಸ್ಯಾರಿ ಕುಚ್ಚುಗಳ ಡಿಸೈನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಎಷ್ಟು ಸೀರೆ ತಗೊಂಡಿದ್ದೀವಿ ಅದರ ರೇಟ್ಗಳನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಾವು ಯಾವುದನ್ನು ಕೂಡ ಆನ್ಲೈನ್ ಶಾಪಿಂಗ್ ಮಾಡಿಲ್ಲ, ಮನೆ ಹತ್ರನೇ ರೆಗ್ಯುಲರ್ ಆಗಿ ನಾವು ತಗೊಳ್ಳುವಂಥ ಅಂಗಡಿಗಳಲ್ಲೇ ನಾವು ಪರ್ಚೇಸ್ ಮಾಡಿರುವಂಥದ್ದು. ತುಂಬಾ costly ಸೀರೆಗಳನ್ನು ತಗೊಂಡಿಲ್ಲ, ಒಂದು ಮೀಡಿಯಂ ರೇಂಜಲ್ಲಿ ನಾವು ಸ್ಯಾರೀಸ್ ತಗೊಂಡಿದ್ದೀವಿ. ಅಷ್ಟೇ ಅಲ್ಲದೆ ನನ್ನ ಹತ್ರ ಇರುವಂಥ costly ಸೀರೆ ಮತ್ತೆ ಈ ಸಲ ಹೊಲಿಸಿರುವಂಥ costly ಬ್ಲೌಸ್, ಅದರ ರೇಟ್ ಕೂಡ ಎಷ್ಟಾಯಿತು, ಬ್ಲೌಸ್ ವರ್ಕ್ಗೂ ಕೂಡ ಎಷ್ಟಾಯಿತು ಅನ್ನೋದನ್ನ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ತೋರಿಸ್ಕೋಬೇಕು ಅಂತೇನಿಲ್ಲ, ವೀವರ್ಸ್ ಒಬ್ರು ಕಂಪ್ಲೀಟ್ ಆಗಿ ಮನೆ ಗೃಹ ಪ್ರವೇಶದ ವಿಡಿಯೋ ಪಿನ್ ಟು ಪಿನ್ ಆಗಿ ಶೇರ್ ಮಾಡಿ ಅಂತ ಕೇಳ್ಕೊಂಡಿದ್ರಿಂದ ಹಂತ ಹಂತವಾಗಿ ನಾನು ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ನಮ್ಮ ಶಾಪಿಂಗ್ ಎಲ್ಲ ಹೇಗಿತ್ತು, ನಾವು ಎಷ್ಟು ಖರ್ಚು ಮಾಡಿದ್ದೀವಿ, ಯಾವ್ಯಾವ ಸೀರೆಗೆ ಏನೇನ್ ರೇಟ್ ಇದೆ, ಗಿಫ್ಟ್ ಕೊಡೋರ್ಗೆ ಯಾವ ರೇಟಲ್ಲಿ ತಗೊಂಡ್ವಿ, ನಾವು ಉಟ್ಕೊಳ್ಳುವಂಥ ಸೀರೆಗಳನ್ನ ಯಾವ ರೇಟಲ್ಲಿ ತಗೊಂಡಿದ್ದೀವಿ, ಆ ಬ್ಲೌಸ್ ಡಿಸೈನ್ಗಳೆಲ್ಲ ಎಷ್ಟು ಕೊಟ್ಟಿದ್ದೀವಿ ಆ ವರ್ಕ್ಗೆ, ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಾವು ಏನೇ ಖರ್ಚು ಮಾಡಿದ್ರು ಕೂಡ ಲೆಕ್ಕ ಅನ್ನೋದು ತುಂಬಾನೇ ಮುಖ್ಯ ಅಲ್ವಾ. ಕೆಲವೊಂದು ಸೀರೆಗಳನ್ನ ಮಾತ್ರ ಚಿಕ್ಕಪೇಟೆಗೆ ಹೋಗಿ ತಗೊಂಡಿದ್ದೀವಿ. ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಅಷ್ಟೇ ನಾವು ಸೀರೆಗಳನ್ನ ತಗೊಂಡಿದ್ದೀವಿ. ಇನ್ನ ಮಕ್ಕಳು ಕೂಡ ಅಷ್ಟೇನೆ, ಅವ್ರವ್ರಿಗೆ ಯಾವ ರೀತಿ ಡ್ರೆಸ್ಗಳು ಬೇಕು, ಕಲರ್ಗಳು ಬೇಕು, ಇದನ್ನೆಲ್ಲ ಅವರೇ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರಿ ಕೂಡ ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇದು ನಮ್ಮ ಹನ್ಸಿಕಾದು ಡ್ರೆಸ್ಸು, ತುಂಬಾನೇ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆದ್ರೆ ಆ ಫಂಕ್ಷನಲ್ಲಿ ಎಲ್ಲರೂ ಬ್ಯುಸಿ ಇದ್ದಿದ್ರಿಂದ ಅವ್ರ ಮೊಬೈಲ್ಗಳಲ್ಲಿ ಫೋಟೋಸ್ ತಕ್ಕೊಂಡಿಲ್ಲ. ಫೋಟೋಗ್ರಾಫರ್ ಹತ್ರ ಒಳ್ಳೊಳ್ಳೆ ಫೋಟೋಶೂಟ್ ಮಾಡಿಸ್ಕೊಂಡಿದ್ದಾರೆ. ಆ ಫೋಟೋಸ್ ಬಂದಾಗ ಈ ಡ್ರೆಸ್ಗಳಲ್ಲಿ ಅವ್ರು ಹೇಗೆ ಕಾಣ್ತಿದ್ರು ಅಂತ ಖಂಡಿತವಾಗ್ಲೂ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಈಗ ನಾನು ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದು ನಂದೇ ಸೀರೆ, ರಾಯಲ್ ಬ್ಲೂ ಲೈಟ್ ಡಾರ್ಕ್ ಮಿಕ್ಸಿಂಗಲ್ಲಿರುವಂಥದ್ದು. ಸ್ಯಾರಿ ಫುಲ್ಲು ಬುಟ್ಟಾಸ್ ಇದೆ, ಸಿಲ್ವರ್ ಬಾರ್ಡ್ರ್ ಸಿಲ್ವರ್ ಬುಟ್ಟ ಇರುವಂಥ ಸೀರೆ, ಸಾಫ್ಟ್ ಸೀರೆ, ತುಂಬ ಚೆನ್ನಾಗಿತ್ತು. ಇದು ನನ್ನ ತಂಗಿದು ಬಾರ್ಡರ್ ಸ್ಯಾರಿ, ಸಿಲ್ಕ್ ಮಿಕ್ಸಿಂಗ್ ಇರುವಂಥ ಬಾರ್ಡರ್ ಸ್ಯಾರಿ, ತುಂಬ ಚೆನ್ನಾಗಿತ್ತು. ಇದು ಅಷ್ಟೇ ರಾಯಲ್ ಬ್ಲೂ ಕಲರ್ದು, ನೈಟಲ್ಲಿ ಉಟ್ಕೊಳ್ಳೋದಕ್ಕೆ ಅಂತ ಈ ಸೀರೆಗಳನ್ನ ನಾವು ತಗೊಂಡಿದ್ವಿ. ಇದು ನಮ್ಮ ಅಜ್ಜಿಗೆ ಅಂತ ಕೊಡಿಸಿರುವಂಥದ್ದು. ನಾವು ಸ್ಯಾರಿ ಸೆಲೆಕ್ಟ್ ಮಾಡುವಾಗ ಮೊದಲು ಅವ್ರ ಏಜ್ ಗ್ರೂಪ್ಗಳನ್ನ ಮಾಡ್ಕೊಂಡ್ಬಿಟ್ವಿ. ಈ ಇಷ್ಟು ಏಜ್ ಇರೋರ್ಗೆ ಈ ಥರ ಸೀರೆ ತಗೋಬೇಕು, ಇಂಥವ್ರಿಗೆ ಈ ಥರ ಸೀರೆ ತಗೋಬೇಕು ಅಂತ ನಮಗೆ ಮತ್ತೆ ಗಿಫ್ಟ್ ಕೊಡೋರ್ಗೆ ಸಪ್ರೇಟ್ ಸಪ್ರೇಟಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡು ಸ್ಯಾರೀಸ್ ತಗೊಂಡಿದ್ವಿ. ಇದು ಅಮ್ಮನಿಗೆ ಅಂತ ತಗೊಂಡಿದ್ದು ನೈಟಲ್ಲಿ ಉಟ್ಕೊಳ್ಳೋದಕ್ಕೆ. ಇದು ಗಂಜಾಮ್ ಸಿಲ್ಕ್ ಅಂತ, ಅದರಲ್ಲಿ ಸೆಕೆಂಡ್ ಕ್ವಾಲಿಟಿ. ತುಂಬಾನೇ ಚೆನ್ನಾಗಿತ್ತು ಸೀರೆ ಅಂತೂ. ಮತ್ತೆ ಆ ನರಿಗೆ ಕೂಡ ಅಷ್ಟೇನೆ, ಯಾರ ಹೆಲ್ಪು ಇಲ್ಲದೆ ನಾವು ಸೀರೆನ ಉಡ್ಬೋದು. ಇದು ನೆರಿಗೆಗಳೆಲ್ಲ ಅಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇದು ಕೂಡ ಅಮ್ಮಂದೇ ಸೀರೆ. ಪೂಜೆ ಆದ ನಂತರ ತಟ್ಟೆಯಲ್ಲಿ ಅಪ್ಪ ಅಮ್ಮನಿಗೆ ಬಟ್ಟೆ ಇಟ್ಟು ಕೊಡ್ತೀವಲ್ಲ, ಅದಕ್ಕೆ ಅಂತ ತಗೊಂಡಿರೋದು. ಇದು ನನ್ನ ತಂಗಿ ಗಿಫ್ಟ್ ಕೊಡೋದಕ್ಕೆ ಅಂತ ತಗೊಂಡಿರುವಂಥ ಸೀರೆ. ಕಲರ್ಗಳೆಲ್ಲ ಕೂಡ ತುಂಬಾನೇ ಚೆನ್ನಾಗಿದೆ. ಅಮ್ಮನಿಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವೀ ರೀತಿ ಸೀರೆ ಶಾಪಿಂಗ್ ಎಲ್ಲನೂ ಕೂಡ ನಾಲ್ಕೈದು ತಿಂಗಳು ಮುಂಚೆನೆ ಮಾಡಿಬಿಟ್ವಿ. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೋಬೇಕು ಅಂತ ಹೋದಾಗಲೇ ಪ್ಲ್ಯಾನ್ ಮಾಡಿಕೊಂಡು ದೇವ್ರಿಗಿಟ್ಟಾಗೂ ಆಗತ್ತೆ, ನಮಗೆ ಈ ರೀತಿ ಗೃಹ ಪ್ರವೇಶಕ್ಕೆ ಉಟ್ಕೊಂಡಾಗೂ ಆಗತ್ತೆ ಅಂತ ಹೇಳಿ ಆವಾಗಲೇ ನಾವು ಸೀರೆಗಳನ್ನ ತಗೊಂಡಿಟ್ಕೊಂಡಿದ್ದು. ಗೃಹ ಪ್ರವೇಶದ ಡೇಟ್ ಫಿಕ್ಸ್ ಮಾಡೋದಕ್ಕಿಂತ ಮೊದಲೇ ಕಂಪ್ಲೀಟ್ ಬಟ್ಟೆ ಶಾಪಿಂಗನ್ನು ನಾವು ಮುಗಿಸ್ಬಿಟ್ಟಿದ್ವಿ. ಯಾಕೆ ಅಂದರೆ ಎಂಡಿಂಗ್ ಟೈಮ್ನಲ್ಲಿ ಇನ್ನೂ ಟೈಮ್ ಇದೆಯಲ್ಲ ಅಂದ್ಕೊಂಡು ನಾವು ಸುಮ್ಮನೆ ಇದ್ದರೆ ಒಂದು ತಿಂಗಳು ಎರಡು ತಿಂಗಳು ಟೈಮ್ ಇದ್ರೂ ಕೂಡ ನಮಗೆ ಸಾಕಾಗೋದಿಲ್ಲ. ಆ ಟೈಮಲ್ಲಿ ಸ್ಟಿಚಿಂಗ್ ಮಾಡೋದಕ್ಕಾಗಲ್ಲ, ಬೇರೆ ಕಡೆ ಸ್ಟಿಚಿಂಗ್ ಕೊಟ್ರು ಕೆಲವು ಸಲ ಕಂಫರ್ಟಬಲ್ ಆಗೋದಿಲ್ಲ. ಇದು ಅಮ್ಮನಿಗೆ ನಾನು ಕೊಡಿಸ್ತಾ ಇರೋವಂಥ ಸೀರೆ. ಡಾರ್ಕ್ ಬಾಟ್ಲು ಗ್ರೀನು ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ಸೆಕೆಂಡ್ ಕ್ವಾಲಿಟಿ. ಇದು ಡಿಸ್ಕೌಂಟ್ ಎಲ್ಲ ಹೋಗಿ ಒಂದೂವರೆ ಸಾವಿರ ರೂಪಾಯಿಗೆ ನಮಗೆ ಸಿಕ್ತು. ಎಲ್ಲದಕ್ಕಿಂತ ಮೊದಲು ನಾವು ಬಟ್ಟೆ ಶಾಪಿಂಗನ್ನೇ ಫಸ್ಟ್ ಮಾಡಿದ್ದು, ಫಸ್ಟ್ ಮುಗಿಸಿದ್ದು. ಅದು ನಮಗೆ ಎಷ್ಟೊಂದು ಯೂಸ್ಫುಲ್ ಆಯಿತು ಅಂತಂದರೆ ಎಂಡಿಂಗ್ ಟೈಮ್ನಲ್ಲಿ ಬೇರೆ ಬೇರೆ ಸಾಕಷ್ಟು ಖರ್ಚುಗಳಿರುತ್ತೆ. ಯಾಕಂದರೆ ಭಟ್ರದಾಗಿರ್ಬೋದು, ಮನೆ ಫಿನಿಶಿಂಗ್ದು ಕೂಡ ತುಂಬ ಖರ್ಚು ಬರ್ತಾ ಇರುತ್ತೆ, ಇನ್ವಿಟೇಷನ್ ಕಾರ್ಡದು, ಹೀಗೆ ಇನ್ನೂ ಸಾಕಷ್ಟು ಇರುತ್ತೆ. ಹಾಗಾಗಿ ನಮಗೆ ಮೇನು ಬೇಕಾಗಿರುವಂಥದ್ದನ್ನೆಲ್ಲ ಫಸ್ಟೇ ನಾವು ಶಾಪಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ಆ ಖರ್ಚು ಕಡಿಮೆ ಆಗುತ್ತೆ. ನಮಗೆ ಸಾಕಷ್ಟು ಟೈಮ್ ಕೂಡ ಇರೋದ್ರಿಂದ ಕಡಿಮೆ ಬೆಲೆಗೆ ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂತ ನೋಡಿಕೊಂಡು ನಾವು ತಗೋಬಹುದು. ಅದೇ ರೀತಿ ನಾವು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸೀರೆ ತರೋದಕ್ಕೆ ಹೋದಾಗ್ಲೇನೆ ನಾವು ನಮ್ಗೆ ಯಾವ್ಯಾವ ಥರ ಸೀರೆ ಬೇಕು, ನಾವು ಬೇರೆಯವ್ರಿಗೆ ಕೊಡೋ ಸೀರೆಗಳೆಲ್ಲ ಯಾವ ರೀತಿ ಇರಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಆ ಟೈಮಲ್ಲೇನೆ ಒಟ್ಟಿಗೆ ನಾವು ತಗೊಂಡು ಬಂದಿದ್ವಿ. ಇದು ಗಂಜಾಮ್ ಸಿಲ್ಕ್, ಇದು ಫಸ್ಟ್ ಕ್ವಾಲಿಟಿ ಸೀರೆ ಈ ರೀತಿ ಇದೆ. ನಾನಿಲ್ಲಿ ಫೋಟೋ ಕೂಡ ಹಾಕಿದ್ದೆ, ನಮ್ಮ ತಂಗಿ ಉಟ್ಕೊಂಡಿದ್ದಾಳೆ, ಯಾವ ರೀತಿ ಕಾಣ್ತಾ ಇದೆ ಅಂತ ನೀವೇ ನೋಡಬಹುದು. ತುಂಬಾ ಚೆನ್ನಾಗಿದೆ ಸೀರೆ. ಇದು ಎರಡೂವರೆ ಸಾವಿರ ರೂಪಾಯಿಗೆ ನಾವು ತಗೊಂಡಿದ್ದು, ಚಿಕ್ಕಪೇಟೆನಲ್ಲೇ ತಗೊಂಡಿದ್ದು. ಸ್ಯಾರಿ ಕುಚ್ಚು ಡಬಲ್ ಲೇಯರ್ ಕ್ರೋಶ ಡಿಸೈನ್ ಕುಚ್ಚನ್ನ ಹಾಕಿರೋದು ನಮ್ಮ ತಂಗಿನೇ. ಈಗ ನೀವು ಎಷ್ಟು ಇಲ್ಲಿ ಸೀರೆಗಳಲ್ಲಿ ಕುಚ್ಚು ಡಿಸೈನ್ಸ್ ಅಂತ ನೋಡಿದಿರೋ ಪ್ರತಿಯೊಂದು ಡಿಸೈನ್ ಕೂಡ ಅವಳೇ ಹಾಕಿರೋದು. ಎಲ್ಲಾ ಬ್ಲೌಸ್ಗಳನ್ನು ಕೂಡ ನಾವೇ ಸ್ಟಿಚ್ ಮಾಡಿರುವಂಥದ್ದು. ಈ ಸೀರೆ ಒಳಗಡೆ ನೋಡಿ ಈ ರೀತಿ ಇದೆ. ಕಂಪ್ಲೀಟ್ ಸ್ಯಾರಿ ಬುಟ್ಟ ಇದೆ, ಬಾರ್ಡರ್ ಕೂಡ ತುಂಬಾ ದೊಡ್ಡದಾಗಿದೆ. ಪಿಸ್ತಾ ಗ್ರೀನ್ ಮತ್ತೆ ಮೆಜಂತಾ ಪಿಂಕ್ ಕಲರ್ ಇದು ಕಾಂಬಿನೇಷನ್ ಇರುವಂತದ್ದು. ಇದು ಕೂಡ ಅಮ್ಮಂದೇ ಸೀರೆ, ಅಮ್ಮ ಬೆಳಗ್ಗೆ ಪೂಜೆಗೆ ಉಟ್ಕೊಂಡಿದ್ದಂಥ ಸೀರೆ. ಈ ಸೀರೆ ಕೂಡ ಅಷ್ಟೇ ತುಂಬಾ costly ಏನಲ್ಲ, ಬರೀ ಎರಡೂವರೆ ಸಾವಿರ ರೂಪಾಯಿ.
ಇನ್ನು ಸ್ವಲ್ಪ ಜಾಸ್ತಿ ಇದು ನೋಡಿ ಅಂತ ಹೇಳಿದ್ರು ಕೂಡ ಅಮ್ಮ ತಗೊಳ್ಳಿಲ್ಲ. ಯಾಕಂದ್ರೆ ಕೆಲವರು ಬಟ್ಟೆಗೆ ದುಡ್ಡು ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಚಿನ್ನಕ್ಕೆ ದುಡ್ಡು ಹಾಕಿದ್ರೆ ಕಷ್ಟ ಕಾಲಕ್ಕಾಗತ್ತೆ, ಇಷ್ಟೊಂದು ದುಬಾರಿ ಸೀರೆಗಳು ತಗೊಂಡ್ರೆ ಕಷ್ಟಕ್ಕೇನಾಗತ್ತಾ, ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ತಗೊಂಡಿರೋ costly ಸೀರೆ ಅಂದ್ರೆ ಇದೇನೆ. ಎರಡೂವರೆ ಸಾವಿರ ರೂಪಾಯಿಗೆ ಅವ್ರು ತಗೊಂಡಿದ್ದು. ಎಷ್ಟೇ ಬಲವಂತ ಮಾಡಿದ್ರು ಕೂಡ ತಗೊಳ್ಳಿಲ್ಲ. ಒಂದೊಂದು ಆಸೆ ಇರುತ್ತೆ. ಯಾಕಂದ್ರೆ ಈಗ ಒಂದೊಂದು ಫ್ಯಾಮಿಲಿಯವ್ರು ಒಂದೇ ಕಲರ್ ಹಾಕೋಬೇಕು, ಅಥವಾ ಗಂಡ ಹೆಂಡತಿ ಒಂದೇ ಕಲರ್ ಹಾಕೋಬೇಕು, ಗಂಡ ಹೆಂಡತಿ ಮಕ್ಕಳು ಒಂದೇ ಕಲರಲ್ಲಿ ಹಾಕೋಬೇಕು ಬಟ್ಟೆಗಳನ್ನ ಅಂತ. ನಾವು ಅದೇ ರೀತಿ ಪ್ಲಾನ್ ಮಾಡ್ಕೊಂಡ್ವಿ. ಆದ್ರೆ ಮೊದಲು ನಾವು ಸ್ಯಾರಿ ಪರ್ಚೇಸ್ ಮಾಡ್ಬಿಟ್ಟಿದ್ದಿದ್ರಿಂದ ಅದಕ್ಕೆ ಮ್ಯಾಚಿಂಗ್ ಆಗಿ ಮಕ್ಳಿಗೆ ಹಸ್ಬೆಂಡ್ಸ್ಗೆ ಬಟ್ಟೆ ತಗೊಳ್ಬೇಕು ಅಂದಾಗ ಕೆಲವ್ರಿಗೆ ಸಿಕ್ತು, ಕೆಲವ್ರಿಗೆ ಸಿಗ್ಲಿಲ್ಲ. ಅದರಲ್ಲಿ ನಮ್ಮ ತಂಗಿ ಫ್ಯಾಮಿಲಿಗೆ ಮಾತ್ರ ಕಂಪ್ಲೀಟ್ ಅವ್ರ ಫ್ಯಾಮಿಲಿಗೆ ಎಲ್ರಿಗೂ ಕೂಡ ಒಂದೇ ಕಲರಲ್ಲಿ ಸಿಕ್ತು, ನಮಗಿನ್ಯಾರಿಗೂ ಕೂಡ ಸಿಗ್ಲಿಲ್ಲ. ಇದು ನನ್ನ ಹತ್ರ ಇರುವಂಥ costly ಸೀರೆ ಇದು ಒಂದೇ ಅಂತಾನೆ ಹೇಳ್ಬೋದು. ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು ಈ ಸೀರೆ ನಾನು ನಿಮಗೆ ತೋರಿಸಿದ್ದೆ. ಇಷ್ಟು costly ಸೀರೆ ಖಂಡಿತವಾಗ್ಲೂ ನಾನು ಬೇರೆ ಸೀರೆ ತಗೊಂಡೂ ಇಲ್ಲ, ನನ್ನ ಹತ್ರ ಇಲ್ಲವೂ ಇಲ್ಲ. ಇದೇ ಮೊದಲು ನಾನು ತಗೊಂಡಿರೋದು. ಅದರಲ್ಲೂ ಹಬ್ಬಕ್ಕೆ ಅಂತ ಮನಿ ಸೇವಿಂಗ್ಸ್ ಮಾಡ್ತಾ ಇರೋದ್ರಿಂದ ಅದರಲ್ಲಿ ಈ ಸೀರೆನ ತಗೊಂಡಿದ್ದೀನಿ. ಈ ಸೀರೆ ಕುಚ್ಚು ಕೂಡ ಹೊಸ ಥರನೇ ಇದೆ. ಹೊಸ ಡಿಸೈನ್ ಟ್ರೈ ಮಾಡಿದಾಳೆ ನನ್ನ ಸೀರೆಗೆ ನನ್ನ ತಂಗಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ ಕಾಂಬಿನೇಷನ್ ಕೂಡ. ಇನ್ನು ಇದರ ಬ್ಲೌಸ್ ಕೂಡ ಅಷ್ಟೇ, ಕಂಪ್ಲೀಟ್ ಆಗಿ ಹ್ಯಾಂಡ್ ವರ್ಕೇ ಅದು ಮಾಡಿಸಿರೋದು. ಆದರೆ ತುಂಬ ಮಣಿ ಜಾಸ್ತಿ ಆಯಿತು. ನಾನು ಥ್ರೆಡ್ ವರ್ಕ್ ಹೇಳ್ಬಿಟ್ಟು ಬಂದಿದ್ದೆ, ಮಿಸ್ ಆಗಿ ಮಣಿ ವರ್ಕನ್ನೇ ಜಾಸ್ತಿ ಮಾಡಿದ್ದಾರೆ. ಇದು ಹ್ಯಾಂಡ್ ವರ್ಕು. ಇದಕ್ಕೆ ಎರಡು ಸಾವಿರ ರೂಪಾಯಿ ವರ್ಕಿಗೆ ತೊಗೊಂಡಿದ್ದಾರೆ. ಸ್ಟಿಚಿಂಗ್ ನಾನೇ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಇರುವಂಥ costly ಬ್ಲೌಸ್ ಅಂದರೆ ಇದೆ ಅಂತಲೇ ಅನ್ಬೋದು. ಹೆಚ್ಚಿಗೆ ಡಿಸೈನ್ ನನಗಂತೂ ಖಂಡಿತ ಇಷ್ಟ ಆಗೋದಿಲ್ಲ. ಆದಷ್ಟು ಸಿಂಪಲ್ ಆಗಿರೋ ಬ್ಲೌಸ್ಗಳನ್ನೇ ನಾನು ಸ್ಟಿಚ್ ಮಾಡ್ಕೊಳ್ಳೋದು. ಹೆವಿ ಡಿಸೈನ್ಗಳಂತೂ ನಾನು ಇಷ್ಟನೇ ಪಡೋದಿಲ್ಲ. ಏನಂದರೆ ಈ ಸೀರೆಗೆ ತಕ್ಕಂಗೆ ಬ್ಲೌಸ್ ಇರಬೇಕು ಅಂತ ಈ ಒಂದು ವರ್ಕನ್ನು ಮಾಡಿಸ್ಕೊಂಡಿದ್ದು. ಇದು ಕೂಡ ಹಿಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದ ಸೀರೆ. ಯಾಕಂದರೆ ಈ ಸೀರೆ ಉಟ್ಕೊಳ್ಳೋಂಥ ಫಂಕ್ಷನ್ಗಳು ಯಾವುದೂ ಇರಲಿಲ್ಲ, ಹಾಗಾಗಿ ಈ ಸೀರೆನ ಉಟ್ಕೊಂಡೇ ಇರಲಿಲ್ಲ. ದೇವರಿಗೆ ಉಡಿಸಿದಾದ್ಮೇಲೆ ಮೈ ಮೇಲೆ ಸ್ವಲ್ಪ ಹೊತ್ತು ಹಾಕ್ಕೊಂಡು ಹಾಗೆ ತೆಗೆದಿಟ್ಟಿರ್ತೀನಿ. ಆನಂತರ ಯಾವುದಾದ್ರೂ ಒಳ್ಳೆ ಫಂಕ್ಷನ್ಗಳಿಗೆ ಉಡೋಣ ಅಂತ ಇಟ್ಕೊಂಡಿದ್ದೆ. ಸಿಂಗಲ್ ಲೇಯರ್ ಕ್ರೋಶಾ ಡಿಸೈನ್ ಕುಚ್ಚನ್ನು ಈ ಸೀರೆಗೆ ಹಾಕೊಟ್ಟಿದ್ದಾಳೆ ನನ್ನ ತಂಗಿ. ನಿಜ ಹೇಳಬೇಕು ಅಂದರೆ ಈ ಕೆಲಸಗಳನ್ನ ನಾವೇ ಕಲ್ತಿರೋದ್ರಿಂದ ಸುಮಾರು ಮೂವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ದುಡ್ಡನ್ನು ನಾವು ಉಳಿಸಿದ್ದೀವಿ. ಸ್ಟಿಚಿಂಗ್ ಆಗಿರ್ಬೋದು, ಸ್ಯಾರಿ ಕುಚ್ಚು, ಫಾಲು, ಜಿಗ್ಜಾಗ್ ಅಂತ ಇಷ್ಟೆಲ್ಲ ಕೆಲಸ ನಾವೇ ಮಾಡ್ಕೊಂಡಿರೋದ್ರಿಂದ ನಮಗೆ ಎಷ್ಟೋ ದುಡ್ಡು ಉಳಿತಾಯ ಆಗಿದೆ. ಈ ಬ್ಲೌಸು ಡಿಸೈನ್ ಅಷ್ಟೇ, ಈ ಡಿಸೈನ್ ನನಗೆ ತುಂಬಾ ಇಷ್ಟ ಆಯಿತು. ಇದು ಥ್ರೆಡ್ ಜಾಸ್ತಿ ಇದೆ, ಅಂದರೆ ಥ್ರೆಡ್ ವರ್ಕೇ ಇದೆ, ಮಣಿ ಜಾಸ್ತಿ ಇಲ್ಲ ಇದರಲ್ಲಿ. ಇದಕ್ಕೂ ಕೂಡ ಎರಡು ಸಾವಿರ ರೂಪಾಯಿ ವರ್ಕ್ಗೆ ತೊಗೊಂಡಿದ್ದಾರೆ. ಸ್ಟಿಚಿಂಗ್ ನಾನೇ ಮಾಡ್ಕೊಂಡಿದ್ದೀನಿ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಈ ಸೀರೆ ನಾನು ಬೆಳಗ್ಗೆ ಉಟ್ಕೊಂಡಿದ್ದೆ.
ಮನೇಲಿರುವಂಥ ಹಿರಿಯರಿಗೆ ಅವ್ರಿಗೂ ಕೂಡ ಸೀರೆಗಳನ್ನ ಈ ರೀತಿ ತಗೊಂಡಿದ್ವಿ. ಸಾಫ್ಟ್ ಸಿಲ್ಕಲ್ಲಿ, ಅಂದರೆ ಮೈಸೂರು ಸಿಲ್ಕ್ ಸೀರೆನಲ್ಲೇ ಸೆಕೆಂಡ್ ಕ್ವಾಲಿಟಿ. ಇದು ನಮಗೆ ಇಷ್ಟು ಕಡಿಮೆ ಬೆಲೆಗೆ ಸಿಕ್ಕಿದೆ. ಸೀರೆ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಕೂಡ ಸಿಕ್ತು. ಹಾಗಾಗಿ ವಯಸ್ಸಾದವ್ರಿಗೆ ಉಟ್ಕೊಳ್ಳೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಈಗಿರೋ ಈ ಬಿಸಿಲಿಗೆ ಹೆವಿ ಸೀರೆಗಳು, ತುಂಬ ಬಾರ್ಡರ್ ಸೀರೆಗಳಾದರೆ ಉಡೋದು ಕಷ್ಟ ಅಂತ ಈ ಥರ ಸೆಲೆಕ್ಟ್ ಮಾಡಿದ್ವಿ. ಇದು ನಿಮಗೆ ನಾನು ಆಗಲೇ ಹೇಳ್ದಾಗೆ ಗಂಜಾಮ್ ಸಿಲ್ಕ್ ಅಂತ ಹೇಳಿದ್ದೆ. ಈಗ ಆ ಸೀರೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ಸುಮಾರು ಜನಕ್ಕೆ ಗಿಫ್ಟ್ ಕೊಡೋದಕ್ಕೂ ಕೂಡ ನಾವು ಇದೇ ಥರ ಸೀರೆನೇ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಸೀರೆ. ಆಮೇಲೆ ನನಗೂ ಅನ್ನಿಸ್ತು ನಾನು ಒಂದು ತಗೋಬೋದಾಗಿತ್ತು ಅಂತ. ನನ್ನ ತಂಗಿ ಈ ಸೀರೆನ ಉಟ್ಕೊಂಡ್ಮೇಲೆ ನನಗೆ ಅನ್ನಿಸ್ತು, ನಿಜಕ್ಕೂ ಸಾವಿರ ರೂಪಾಯಿಗೆ ಈ ಸೀರೆ ತುಂಬಾನೇ ವರ್ತ್ ಅನ್ನಿಸ್ತು ನನಗೆ. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಆ ಒಂಥರ ಆಂಟಿಕ್ ಕಲರ್ ಅಂತಾನೆ ಹೇಳ್ಬೋದು. ಡಾರ್ಕ್ ಮರೂನ್ ಆಗಿರ್ಲಿ, ಅದಕ್ಕೆ ಡಾರ್ಕ್ ಬಾಟ್ಲು ಗ್ರೀನ್ ಕಾಂಬಿನೇಷನ್ ಆಗಿರ್ಲಿ, ತುಂಬಾ ಚೆನ್ನಾಗಿತ್ತು. ಅಮ್ಮ ಈ ಮೆಜಂತಾ ಕಲರ್ ಮತ್ತೆ ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಸೀರೆ ಉಟ್ಕೊಂಡಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಸೀರೆಗಳನ್ನೆಲ್ಲ ಮನೆ ಹತ್ರನೇ ಪರ್ಚೇಸ್ ಮಾಡಿದ್ದು. ನೋಡಿ, ಇದು ಗಂಜಾಮ್ ಸಿಲ್ಕ್ನಲ್ಲೇ ಫಸ್ಟ್ ಕ್ವಾಲಿಟಿ ಸೀರೆ. ನಮ್ಮ ತಂಗಿ ಉಟ್ಕೊಂಡಿದ್ದಾಳೆ, ಹೇಗ್ ಕಾಣ್ತಾ ಇದೆ ಅಂತ ಹೇಳಿ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ದೊಡ್ಡ ಬಾರ್ಡರ್ ಇರುವಂತ ಸೀರೆ. ಇಲ್ಲಿಗೆ ನಮ್ಮ ಸೀರೆಗಳ ಸಂಭ್ರಮ ಮುಗೀತು.
ನೋಡಿ ಫ್ರೆಂಡ್ಸ್, ಇವಳೆ ಇಲ್ಲಿ ನಿಮ್ ಗೆಳತಿ ಯೂಟ್ಯೂಬ್ ಚಾನಲ್.
ಶೋಭಾ ಏನಂತೀಯ ನೀನು?
ಎಲ್ಲಿ
YouTube channel.
ಗೆಳತಿ ನೋಡಿ, ಇದು ನಮ್ಮ ಅತ್ತೆ ಕೈ, ಇಲ್ಲಿ ನಮ್ಮ ಮಮ್ಮಿದು. ಇನ್ನೊಂದು ಕೈ ಬಿಸ್ಕೋತವಳೆ.
ಎಷ್ಟು ಮಾತಾಡ್ತಾಳೆ ನೋಡಿ ನಮ್ಮ ಹನ್ಸಿಕಾ. ಬೆಳಗಿಂದ ಸೀರೆ ಎಲ್ಲ ನಿಮಗೆ ತೋರಿಸ್ತಾ, ಹಾಗೇನೆ ಐರನ್ ಮಾಡಿ ನೆರಿಗೆ ಎಲ್ಲ ಪಿನ್ ಮಾಡಿ ಇಟ್ಕೊಂಡು ಪ್ಯಾಕಿಂಗ್ ಎಲ್ಲ ಮುಗಿಸಿ ಸಂಜೆಗೆ ಮೆಹಂದಿ ಕಾರ್ಯಕ್ರಮ ಶುರುವಾಯಿತು. ನಾನು ನಮ್ಮ ಸ್ನೇಹ ಇಬ್ಬರು ಸೇರಿಕೊಂಡು ಎಲ್ರಿಗೂ ಕೂಡ ಮೆಹಂದಿ ಎಲ್ಲ ಹಾಕಿ, ನಾವು ಕೂಡ ಮೆಹಂದಿ ಹಾಕೊಂಡು ಸ್ಯಾರಿ ಮ್ಯಾಚಿಂಗ್ ಬಳೆಗಳೆಲ್ಲ ತಗೊಂಡು ಎಲ್ಲ ರೆಡಿ ಮಾಡಿ ಪ್ಯಾಕಿಂಗ್ ಮಾಡಿದ್ದು ಗುರುವಾರ. ಇನ್ನು ಶುಕ್ರವಾರ ಮತ್ತು ಶನಿವಾರದ ಸಿದ್ಧತೆ, ಪೂಜೆ ಎಲ್ಲ ಹೇಗಿತ್ತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಜಕ್ಕೂ ಹೇಳ್ತೀನಿ, ತುಂಬ ಚೆನ್ನಾಗಿದೆ ವಿಡಿಯೋಗಳಂತೂ. ಆ ಮನೆ ಡೆಕೋರೇಷನ್ ಮಾಡೋದಾಗಿರಬಹುದು, ಸಂಭ್ರಮದಿಂದ ರಂಗೋಲಿ ಹಾಕೋದಾಗಿರಬಹುದು, ಮತ್ತೆ ಚಪ್ರದ ಪೂಜೆ ಮಾಡಿದ್ದು ಪ್ರತಿಯೊಂದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೀರೆಗಳಲ್ಲಿ ಯಾವ ಸೀರೆ ಇಷ್ಟ ಆಯಿತು, ಯಾವ ಬ್ಲೌಸ್ ಡಿಸೈನ್ ಇಷ್ಟ ಆಯಿತು, ಯಾವ ಕುಚ್ಚು ಇಷ್ಟ ಆಯಿತು ಅನ್ನೋದನ್ನ ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ನನ್ನ ತಂಗಿನೂ ಕೂಡ ಪ್ರತಿಯೊಂದು ಕಮೆಂಟನ್ನು ಓದೋದ್ರಿಂದ ಯಾವ ಸೀರೆ ಕುಚ್ಚು ನಿಮಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರೆ ಅವಳು ಕೂಡ ಖುಷಿ ಪಡ್ತಾಳೆ.
ನಿಜ ಹೇಳಬೇಕು ಅಂದ್ರೆ ಒಂದಷ್ಟು ಈ ರೀತಿ ಕೈ ಕೆಲಸಗಳನ್ನ ಕಲ್ತ್ಕೊಳ್ಳೋದ್ರಿಂದ ಎಷ್ಟೊಂದು ದುಡ್ಡನ್ನ ಉಳಿತಾಯ ಮಾಡಬಹುದು ಗೊತ್ತಾ? ಹಾಗಾಗಿ ಟೈಮ್ ಇದ್ದಾಗ ಏನಾದ್ರೂ ಕಲಿಬೇಕು, ಅದು ಒಂದಲ್ಲ ಒಂದು ದಿನ ನಮಗೆ ಉಪಯೋಗಕ್ಕೆ ಬರುತ್ತೆ. ಇನ್ನಷ್ಟು ಗೃಹ ಪ್ರವೇಶದ ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?